ಹೇಳಿ, ನಿಮ್ಗೇನೇನು ಬೇಕು ಏನು ಮಾಡ್ತೇನೆ.
ಇವ ಏನ್ ಬಡ್ಡಿ ಗಿಡ್ಡಿ ಹಚ್ಚಿದ್ನೆ ಏನ್ ಸಣ್ಣಗೆ? ಏ ಸರ್, ಹಲೋ ಡ್ಯಾಡಿ.
ಇರ್ಲಿ ಸರ್ಕಸ್ಸು ಮಾಡಿ ಬೇಕ್ರಿ ಹುಡುಗರಿಗೆ ನೋಡ್ತಿರ್ತಾವ.
ಏ ಏ ಯಪ್ಪ ಯಪ್ಪ, ನಾನು ನಿನ್ನ ಮಗ. ಹಂಗ್ಯಾಕೆ ಮಗ ಹಿಂಗ ಮಾಡ್ತೇವ? ನಾನು ನಿನ್ನ ಮಗ.
ಶಿವಲಿಂಗ,
ಯಪ್ಪ,
ನಿನ್ನ ರಾತ್ರಿ ಕನಸ್ನಾಗ ಬಂದಿದ್ದಿಲ್ಲ ಮಗನ?
ನೆನೆಸಿರ್ತಿ ಒಬ್ಬನ ಮಗ. ಡ್ಯಾಡಿ, ಹೆಲಿಕಾಪ್ಟರ್ನ್ಯಾಗ ಬಂದಿದ್ದೆ, ವಿಮಾನದಾಗ ಬಂದಿದ್ದೆ.
ಅವು ಯಾವ ಇಲ್ಲ, ಅವೆಲ್ಲ ಯುದ್ಧಕ್ಕೆ ಹೋಗ್ಯಾವ. ಅವು ಇಲ್ಲಿ ಬಂದಿಲ್ಲ, ಹಿಂಗ ಬಂದಿದ್ದೆ, ಹಿಂಗ ಹಿಂಗ ಬಂದಿದ್ದೆ.
ಹಿಂಗ
ಇನ್ನೇನು ಹೆಗಲ ಮೇಲೆ ಎರಡು ಮಂಗ್ಯ ಇದ್ದು.
ಅಂದ್ರೇನು ನಾನು ಮಂಗ್ಯ ನಡ್ಸ ಮಾಡಿದ್ದೆ ನೀ?
ಮತ್ತೆ ಹಿಂಗೆ ಹೆಂಗ್ ಕಾಣಕತ್ತೀನಿ ನೋಡ್ರಿ. ಇಲ್ಲಿ ಹರಿದಿತ್ತು ನೋಡು, ಇಲ್ಲಿ ಹರಿದಿತ್ತು ನೋಡು, ಇಲ್ಲಿ ಹರಿದಿತ್ತು ನೋಡು.
ನೋಡ್ದ್ಯಾ? This is new fashion.
ಯಾವ ಪ್ಯಾಶನ್ ಅಲ್ಲ ನಿಮ್ಮ ಮಾವನ ಪ್ಯಾಶನ್. ಹೌದು ಬಿಡ. ಏನ್ ಲೇ ಬೇಡಿ ಹಾಕ್ಯಾರ
ನೋಡ್ದ್ಯಾ? This is latest fashion. ಈ 4G ಜಮಾನ ಇದು.
ಯಾಚೆ ನಡೆ, ನಾವು ಯಾಚೆ ಬಂದ್ರೆ ಕಾಲಾಗೆ ನಡಿಬೇಕು ನಾವು. ಏನು ನಾವು ಕೈಲೇ ನಡ್ಯಾಕ ಬರ್ತತನ? ಇಲ್ಲ. ಹೋಲೆ ಎಷ್ಟೊತ್ತಾತ್ ಬಂದ
ಏ, ಈಗ ಒಂದು ಹಾಫ್ ಆನ್ ಅವರ್ಸ್
ಅಪ್ಪನಾರ?
ಇಲ್ಲ, ನೀನು ಓಪನರ. ಇಂಗ್ಲೀಷ್ ಬರೋರ್ ಜೊತೆ ಏನ್ ಮಾತಾಡ್ಬೇಕಪ್ಪ ನಾನು? ಹಾಫ್ ಆನ್ ಅವರ್ ಅಂದ್ರ ಅರ್ಧ ತಾಸು, ಅರ್ಧ ತಾಸು ಅದು.
ಹಾ ಹಾ, ಅಂದ್ರೆ ಮನೆಗೆ ಬರೋದು ಬಿಟ್ಟು ಇಲ್ಲ ಕತ್ತಿ ಕಾಯ್ತಿದ್ದೇನೆ.
ಇಲ್ಲ, ಈಗ ನಮ್ಮ ಗೆಳತಿ ಬೆಟ್
ಏನು ಏನು ಏನಂದಿಲ್ಲ?
ಏನಕ್ಕೆ ಫ್ರೆಂಡ್ ಗೆಳತಿ ಇದು ಗೆಳೆಯ ಫ್ರೆಂಡ್ ಫ್ರೆಂಡ್
ಹಾ, ಏನ ಸುಡುಗಾಡ ಆಗೋ ಲೆಕ್ಕ. ವರ್ಷ ವರ್ಷ ಪಟಗ್ಲಾಸ್ನಾಗ ಪಾಸ್ ಆಗಿ ನನ್ನ ಹೆಸರು ತಂದೆಲ್ಲ ಅಷ್ಟು ಸಾಕು ನನಗೆ.
ಯಾವ ಪಾಸ್ ಆದ? ಪಾಸ್ ಆದ ಯಾವ
ಏ ಮಗನ, ಆಟ ಹಚ್ಚೇನ ಈಗ ನೋಡು, ಹೋಗು, ಬಡ ಬಡ ಊಟ ಗೀಟ ಮಾಡು, ಸ್ನಾನ ಮಾಡಿ, ನಿನ್ ಸರ್ಟಿಫಿಕೇಟ್ ಎಲ್ಲ ಕೊಡು ನನ್ನ ಕೈಯಾಗ. ನೀ ಏನು ಹೊಲ್ದಾಗ ದುಡಿದ ಅಟ್ರಾಗೆ ಐತಿ ಮಗನ. ನಾ MLA ಸಾಹೇಬ್ರಿಗೆ ಹೇಳಿ ಎಲ್ಲರೂ ನೌಕರಿ ಕೊಡ್ಸೋ ವ್ಯವಸ್ಥೆ ಮಾಡ್ತೇನೆ.
ಸಾಲಿಗೆ ಬಕೆಟ್
ಎಲ್ಲ ಹಾಲು ಮಗನ, ಸರ್ಟಿಫಿಕೇಟ್ ಲೇ, ಸರ್ಟಿಫಿಕೇಟು.
ಯಪ್ಪ, ಈ ಹಾಳಿನ ಇರ್ತಾವ ತಗಡಿನ ಇರ್ತಾವ?